ಈ ಕೋಲು ಸ್ವಲ್ಪ ಇಲ್ದಾಗ ಇಟ್ಬಿಟ್ರಿ, ಚೆನ್ನಾಗಲ್ಲ ಅಸಹ್ಯ. ಹ್ಞೂ ಸರಿ, ಸ್ಟಾರ್ಟ್ ಮಾಡಿರಿ. ನನ್ನ ಫೋನ್ ತಗೊಂಬೋರು ಸುಮ್ಮನೆ. ನಮ್ಮ ಫೋನ ಆನ್ ಮಾಡಿ.
ನಿನ್ನ ಫೋಟೋ ಬರ್ಬೇಕನ?
ಅವು ಇವು ಇದ್ರ.
ತಾನು ಶಿವ ನಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವನೇ. ಕಾಯಿ ಹೊಡ್, ಕಾಯಿ ಇಲ್ಲ, ಕಾಯಿ ಬೇರೆ ಹೊಡಿತೀನಕ್ಕ. ಇದೀಗ ಅಪ್ಪ ಅಮ್ಮಗೆ ಬೇರೆ ಕಾಯಿ ಹೊಡಿಬೇಕಾ? ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ಎಲ್ಲರಿಗೂ ಗೌರಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಗೌರಿ ಹುಣ್ಣಿಮೆ ಮುಗೀತು ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಬಟ್ ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ ಅಂದ್ರೆ, ಉತ್ತರ ಕರ್ನಾಟಕ ಸೈಡ್ ಗೌರಿ ಹುಣ್ಣಿಮೆಯಿಂದ ಹಿಡಿದು ನೆಕ್ಸ್ಟ್ ಅಮಾಸೆ ಬರೋವರೆಗೂ ಗೌರಿ ಹುಣ್ಣಿಮೆ ಮಾಡ್ತಾರೆ. ಅದೆಲ್ಲ ಗೊತ್ತಿರ್ತೈತೆ ಉತ್ತರ ಕರ್ನಾಟಕ ಮಂದಿಗಾದ್ರೆ. ಮತ್ತು ನಾವು ಹಾಗಾಗಿ ನಾನು ಗೌರಿ ಹುಣ್ಣಿಮೆದು ವಿಶ್ ಮಾಡ್ತಾ ಇದ್ದೀನಿ, ಬೇರೆ ಏನೂ ಇಲ್ಲ. ನಾವೆಲ್ಲ ಗೌರಿ ಹುಣ್ಣಿಮೆ ಹಬ್ಬನ ಹೇಗೆ celebration ಮಾಡ್ತೇವೆ ನಮ್ಮ ಮನೆಯಲ್ಲಿ ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಇಯರು ಹಾಕಿದ್ದೆ ಗೌರಿ ಹುಣ್ಣಿಮೆದು. ಬಟ್ ಅವಾಗ ನಮಗೆ ವಾಯ್ಸ್ ಕವರು ಅದೆಲ್ಲ ನನಗೆ ಹೇಳಲಿಕ್ಕೆಲ್ಲ ಬರ್ತಾ ಇರಲಿಲ್ಲ. ಸೇಮ ಮಾಡಿರ್ತೀವಿ ಸುಮಾರಾಗಿ. ಹಿರಿಯರ ಹಬ್ಬ ಅಂತಂದೇಳಿ ಹೇಳ್ತೀವಿ. ಒಂದೊಂದು ಊರ ಕಡೆ ಒಂದೊಂದು ಹಿರಿಯರ ಹಬ್ಬ ಮಾಡ್ತಿರ್ತೀವಿ. ನಮ್ಮ ತವ್ರ ಮನೆ ಕಡೆ ಆ್ಯಕ್ಚುಲಿ ದೀಪಾವಳಿಗೆ ಬಂದುಬಿಟ್ಟು ಹಿರಿಯರ ಹಬ್ಬ ಮಾಡ್ತಾರೆ. ಈಗ ನಾವು ಇಲ್ಲಿ ಗೌರಿ ಹುಣ್ಣಿಮೆಗೆ ಹಿರಿಯರ ಹಬ್ಬ ಮಾಡ್ತೀವಿ. ಅಂದ್ರೆ ಡಿಫ್ರೆಂಟ್ ಆಗಿರ್ತೈತಿ. ದೀಪಾವಳಿಯಾಗಾದ್ರೆ ಬೇರೆ ಬೇರೆ ಹಬ್ಬದನ್ನ ಆಚರಣೆ ಇರ್ತೈತಿ, ಕಷ್ಟ ಆಕತಿ ಅಂತ ನಾ ಅನ್ಕೊಂಡು ಇದೊಂದು ಗೌರಿ ಹುಣ್ಣಿಮೆನೂ ವಿಶೇಷ celebration ಆಗ್ತೈತಿ ಅಂತಂದು ಹೇಳಿ. ಹಾಗೆ ಹೀಗೆಲ್ಲ ಸಾಯಂಕಾಲ ಎಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟು, ಸಾಯಂಕಾಲ ಇಲ್ಲೆಲ್ಲ ಚರಗಿ ತುಂಬಿಟ್ಟು ಅತ್ತೆ ಮಾವಂದು ಪೂಜೆ ಎಲ್ಲ ಮಾಡಬೇಕಲ್ಲ. ಮತ್ತು ಹಿರಿಯರು ಸೌಖ್ಯವಾಗಿದ್ರೆ ನಾವೆಲ್ಲ ಚೆನ್ನಾಗಿ ಸೌಖ್ಯವಾಗಿರಲಿ ಅಂತಂದೇಳಿ ಅವರು ನಮಗೆಲ್ಲ ಆಸ್ತಿ ಆಯ್ತು ಅಥವಾ ಎಲ್ಲಾನು ಒಳ್ಳೇದು ಮಾಡಿರ್ತಾರೆ. ಅಯ್ಯೋ, ನಮಗೆ ಪುಣ್ಯ ಮತ್ತು ಪಾಪಗಳು ಬರೋದು ಹಿರಿಯರಿಂದನ ಅಂತಲೇ ಹೇಳ್ತಾರೆ. ಅದು ನಿಮಗೆ ಗೊತ್ತಿದ್ದರೆ ಹೌದು ಅಂತಂದೇಳಿ ಕಮೆಂಟ್ ಮಾಡಿರಿ. ಹಾಗಾಗಿ ನಾವು ಅವರು ಸೌಖ್ಯವಾಗಿರಲಿ, ಅವ್ರು ನೆಮ್ಮದಿಯಿಂದ ಇರಲಿ, ಎಲ್ಲೋ ಮೇಲೆ ನಮಗೆ ನಮ್ಮ ಅನಿಸಿಕೆ ಏನಪ್ಪ ಅಂತಂದ್ರೆ, ನಮ್ಮ ಹಿರಿಯರು, ನಮ್ಮ ಅತ್ತೆ ಮಾವ ಆಯ್ತು, ನಮ್ಮ ಅಪ್ಪ ಅಮ್ಮ ಆಯ್ತು, ಯಾರಾದರೂ ತೀರ್ಕೊಂಡರಾಗಿದ್ರೆ ಅವರು ಸ್ವರ್ಗದಾಗಿದ್ದಾರೆ ಅನ್ನೋ ಒಂದು ಕಲ್ಪನೆ ಎಲ್ಲರಿಗೂ ಇದ್ದೇ ಇರ್ತೈತಿ. ಅವ್ರು ಎಲ್ಲೋ ಒಂದು ಕಡೆ ನಮ್ಮನ್ನು ಹರಸಲಿ, ಚೆನ್ನಾಗಿರಲಿ ಅಂತಂದು ಹೇಳಿ ಇದನ್ನೆಲ್ಲ ಪದ್ಧತಿ ಮಾಡ್ಯಾರ. ಅವರು ನಮ್ಮಲ್ಲಿ ಇರಲ್ಲ ಅಂದ್ರೂ ಕೂಡ ಒಂದು ತೃಪ್ತಿಕರವಾಗಿ ಅವರು ಹೋದ್ಮೇಲೆ ಅವರು ದೇವರು ಅಂತಂದೇಳಿ ನಂಬ್ಕೊಂಡು, ಹೇಗೆ ನಾವು ಕಾಣದೇ ಇರೋ ದೇವರಿಗೆ ಪ್ರಸಾದ ಅಥವಾ ಎಡೆ ಮಾಡ್ತಾವಲ್ಲ, ಹಾಗೆ ಇವ್ರಿಗೂ ಕೂಡ ನಾವು ಮಾಡ್ತೇವಲ್ಲ, ಹಾಗೆ ಸಮೃದ್ಧವಾಗಿರಲಿ, ಇದು ಚೆನ್ನಾಗಿರಲಿ ಅಂತಂದೇಳಿ ಅವ್ರು ಇಷ್ಟಪಡೋ ಟಿಫಿನ್ ಆಯಿತು, ಅವ್ರು ಇಷ್ಟಪಡೋ ಫ್ರೂಟ್ಸ್ ಆಯಿತು, ಅವ್ರು ಇಷ್ಟಪಡೋ ಇರೋ ಅಡುಗೆ ಎಲ್ಲವನ್ನೂ ನಾವು ಪ್ರತಿಯೊಂದು ನೀಟಾಗಿ ಚೆನ್ನಾಗಿ ಎಲ್ಲ ಹಾಕ್ತೀವಿ. ಹಾಗೆ ಇಲ್ಲಿ ಬಟ್ಟೆ ಆತನು, ಬಟ್ಟೆ ಬಂಗಾರ ಸಾಮಾನು ಆಯಿತು. ಹಾಗೆ ನಮ್ಮ ಮನೇಲಿ ಏನಂತಂದರೆ, ತೀರ್ಕೊಂಡಾದ್ಮೇಲೆ ಒಂದು ಲಿಂಗುನೂ ಮಾಡಿಸಿಡ್ತೇವೆ ಅವ್ರ ಹೆಸರಲ್ಲೇ. ಆ ಲಿಂಗುನೂ ಕೂಡ ಈಶ್ವರ ಲಿಂಗು ಟೈಪ್ ಮಾಡಿಸಿಡ್ತೇವೆ. ಆ ಲಿಂಗುನೂ ಕೂಡ ಅವ್ರ ಮುಂದೆ ಇಟ್ಬಿಟ್ಟು ಚೆನ್ನಾಗಿ ಪೂಜೆ ಮಾಡಿ ಬಟ್ಟೆ ಎಲ್ಲ ಏರಿಸ್ಬಿಟ್ಟು ಒಳ್ಳೆ ಹೂವು ಹಾಗೆ ಎಲ್ಲ ಹಾಕಿ ದೀಪ ಧೂಪ ಮಂಗಳಾರತಿ ಇದೆಲ್ಲ ಮಾಡಿಬಿಟ್ಟು ಇಷ್ಟವಾಗಿರೋ ಅಡುಗೆ ಹಿಡಿದು ಮತ್ತು ಅವ್ರೇನು ಸ್ನ್ಯಾಕ್ಸ್ ಎಲ್ಲ ಇಷ್ಟಪಡ್ತಿರ್ತಾರಲ್ಲ, ಘಾಟಿ ಖಾರ ಸ್ವೀಟ್ಸು ಅವೆಲ್ಲ ತಂದಿಟ್ಟು ನಾವು ಪೂಜೆ ಮಾಡ್ತಾ ಇರ್ತೀವಿ. ಏನು ನಮ್ಮದೇನು ಚೇಂಜಸ್ ಇಲ್ಲ, ಎಲ್ಲ ಹಿರಿಯರ ಹಬ್ಬ ಅಂತಂದರೆ ಎಲ್ಲರೂ ಏನು ರೀತಿ ಮಾಡ್ತಾರೆ ನೋಡು ಅದೇ ರೀತಿನ ಮಾಡೋದು ಎಲ್ಲರೂ ಮಾಡ್ತಿರ್ತಾರೆ. ಹಾಗೆ ನಾನು ಇಲ್ಲಿ ನಿಮಗೆಲ್ಲ ಶೇರ್ ಮಾಡ್ಕೋಬೇಕಲ್ಲ, ನನ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೋಬೇಕು ಅಂತ ನನಗೆ ಇಷ್ಟ ಇರುತ್ತೆ ಅಂತಂದೇಳಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ಏನಿಲ್ಲ. ಈಗೆಲ್ಲ ರೆಡಿ ಮಾಡ್ಕೊಂಡೆ ನಾನು. ಈ ಥರ ಎಲ್ಲ ಚರಿಗೆ ತುಂಬಿಟ್ಟು ಬಟ್ಟೆ ಎಲ್ಲ ಏರಿಸಿ, ಇದು ಅತ್ತೆ ಮಾವ, ನಮ್ಮದು ಅತ್ತೆ ಮಾವರು ಆ್ಯಕ್ಚುಲಿ. ಹಾಗೆ ಇದೆಲ್ಲ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಕರೆಮ್ಮ ಇದ್ಲಲ್ಲ, ಕರೆಮ್ಮಗೂ ನಾನು ಎಲ್ಲ ದೀಪ ಹಚ್ಚಿ ಎಲ್ಲ ಮನೆಗೆಲ್ಲ ಧೂಪ ಹಾಕಿ ಅದೆಲ್ಲ ಮಾಡಿಕೊಂಡೆ. ಇಲ್ಲಿ ನಮ್ಮ ಒಬ್ಬರು ಆಂಟಿ ಹೋಳಿಗೆ ಮಾಡ್ತಾಯಿದ್ರು. ಹಾಗೆ ಹೋಳ್ಗೆ ಅದೆಲ್ಲ ಏನೇನು ಸ್ಪೆಷಲ್ ಅವ್ರಿಗೆ ಏನೇನು ಬೇಕು ನೋಡ್ರಿ, ಎಲ್ಲ ಟಿಫಿನ್ನು ಅದೆಲ್ಲ. ಏನು ಪ್ರಾಬ್ಲಮ್ ಅಂತಂದರೆ ಅವ್ರಿಗೆ ಇಷ್ಟ ಆಗಿರೋದೆಲ್ಲ ಮಾಡ್ಬೋದು, ನಾವು ಮಾಡ್ತಾ ಇರ್ತೀವಿ. ಬಟ್ ನಮಗೆಲ್ಲ ಅವ್ನು ಅಷ್ಟು ತಿನ್ನೋಕ್ಕೆ ಕಷ್ಟ ಆಗ್ತತಿ. ಇದೇ ಪ್ರಾಬ್ಲಮ್ಮು. ಸ್ವೀಟ್ಸ್ ಅಂತಂದರೆ ಒಂದು ಸ್ವಲ್ಪ ಕಷ್ಟ, ಖಾರ ಗೀರ ಆಗಿರೋವಾದರೆ ಎಲ್ಲ ಮಾಡ್ಕೊಂಡು ತಿಂತೀವಿ ನಾವು. ಹಾಗೆ ಇಲ್ಲಿ ಹೋಳ್ಗೆ ಮಾಡೋದಲ್ದೇ ನಾವು ಏನೇನು ಐಟಮ್ ಮಾಡಿದ್ದೀನಿ ಅಂತಲೇ ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ಇಲ್ಲೇ ಬದ್ನಿಕಾಯಿ ಪಲ್ಯ ಮಾಡಿದ್ದೇವೆ, ಗೋಧಿ ಹುಗ್ಗಿ, ಗೋಧಿ ಹುಗ್ಗಿನ ಮಾಡಿಬಿಟ್ಟು ಈ ಥರ ಎಲ್ಲ ತೆಗೆದು ಫಸ್ಟ್ಗೆ ಇಟ್ಬಿಟ್ಟಿದ್ದೆ ನಾನು. ಆಮೇಲೆ ನಂತರ ಇಲ್ಲಿ ಕೋಸಂಬರಿ ಕೂಡ ಮಾಡಿದ್ದೆ. ಹಾಗೆ ಇಲ್ಲಿ ಸಾಂಬಾರು ಮತ್ತು ಮತ್ತೇನೇನಿದೆ ಅಂತ ತೋರಿಸ್ದೆ ನೋಡಿರಿ ಒಂದೊಂದೇ. ಇಲ್ಲಿ ಗೋಧಿ ಹುಗ್ಗಿ ಇದನ್ನು ಪಾರ್ಸೆಲ್ ಕಳಿಸ್ಬಿಡ್ಬೋದು, ಯಾರಿಗೆ ಬೇಕು ಅಂತಾರೆ ಅವರಿಗೆ ಅಂತಂದೇಳಿ ಫಸ್ಟಿಗೆ ನಾನು ಆ ಥರನ ಬಾಕ್ಸಲ್ಲಿ ತೆಗೆದುಬಿಟ್ಟೆ. ಅಂದರೆ ಕೈ ಹಾಕಿ ಸ್ಪೂನ್ ಹಾಕಿ ತೆಗೆದ್ರಿಂದ ಅದು ನೀರು ಹೊಡೆದು ಚೆನ್ನಾಗಿರಂಗಿಲ್ಲ, ಇದಾದರೆ ಇದು ಫ್ರೆಶ್ ಆಗಿ ಹಾಗೆ ಇರ್ತೈತಿ ಅಂತಂದೇಳಿ. ಇಲ್ಲಿ ಕಡಲೆಬೇಳೆ ವಡ ಮಾಡಲಿಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಹಾಗೆ ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೇವೆ, ಚಪಾತಿ ಇನ್ನೂ ಮಾಡೋದು ಬಾಕಿ ಇದೆ. ನಂತರ ಇದೆಲ್ಲ ಪೂಜೆ ಆದಮೇಲೆ ಚಪಾತಿ ಲಾಸ್ಟಿಗೆ ಅಂತಂದರೂ ಕೂಡ ಚಪಾತಿನೂ ಕೂಡ ಎಡಿಗಿಡಬೇಕಲ್ಲ. ಹಾಗೆ ಇಲ್ಲಿ ಮತ್ತು ಅನ್ನನೂ ರೈಸು ಬೇರೆ ಆಗಿದೆ ಕುಕ್ಕರು, ಅದನ್ನು ಕೂಡ ಹಚ್ಚಬೇಕು ಎಡಿ ಅಂದಮೇಲೆ. ಮತ್ತು ಇವ್ರೇನಂತಂದ್ರೆ ಮಕ್ಕಳು, ನಾವೆಲ್ಲ ಮಕ್ಕಳಾಗಿರ್ತವಲ್ಲ, ನಾವೆಲ್ಲ ಏನು ತಿಂದು ಹಚ್ಚಿದ್ರು ಕೂಡ ನಡಿತೈತಿ ಅಂತಲೂ ಹೇಳ್ತಾರೆ ನಮ್ಮ ಮನೇಲೆಲ್ಲ. ಮಕ್ಕಳು ತಿಂದ ಮೇಲೇ ತಿಂದಿರ್ತಾರೆ ತಂದೆ ತಾಯಿ ಎಲ್ಲ ಅಂತಂದು ಹೇಳಿ ಅದೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಎಡಿ ಹಚ್ಚಕ್ಕೆ ಹೇಳ್ಬಿಟ್ಟು ಇಲ್ಲಿ ಲಾಸ್ಟಿಗೆ ಬಂದು ಮಂಗಳಾರತಿನೂ ಮಾಡಿದೆ ನಾನು. ಎಲ್ಲ ಫ್ರೂಟ್ಸು ಅದೆಲ್ಲ ಇಟ್ಬಿಟ್ಟು ಇದನ್ನೆಲ್ಲ ಖಾರ, ಆಮೇಲೆ ಬಾದಾಮ್ ಸ್ವೀಟ್ಸು, ನಮ್ಮ ಅತ್ತೆ ಸೋನ್ ಪಪಡಿ ಇಷ್ಟಪಡ್ತಾರಂತ ಸೋನ್ ಪಪಡಿ, ಹೀಗೆಲ್ಲ ಇಟ್ಬಿಟ್ಟು ಆರತಿ ಮಾಡಿ ಮತ್ತು ಕರ್ಪೂರ ಹಚ್ಚಿ ಹಾಗೆ ಇಲ್ಲಿ ಧೂಪನೂ ಹಾಕಿದ್ವಿ. ಧೂಪ ಎಲ್ಲ ಹಾಕಿದ ಮೇಲೆ ನನಗೆ ಒಬ್ಬೊಬ್ಬರೇ ನಾವು ಧೂಪ ಹಾಕ್ತಾ ಇದ್ವಿ ಇಲ್ಲೇ. ಮತ್ತು ಇದೆಲ್ಲ ಆದಮೇಲೆ ನಾವು ಒಂದೊಂದಾಗೆ ಸೆಟ್ ಮಾಡ್ಕೊಳೋಣ ಅಂತಂದು ಹೇಳಿ ಸೆಟ್ ಮಾಡಿಕೊಂಡು ಎಡೆ ಮಾಡೋಣ ಅಂತಿದ್ವಿ. ಹಾಗೆ ನಮ್ಮ ಸಣ್ಣ ಆಂಟಿಯರು ಬಂದರು, ಅವರು ಸಕ್ಕರೆ ಗೊಂಬೆ ಎಲ್ಲ ತೊಗೊಂಬಂದ್ಬಿಟ್ರು. ನಮ್ಮ ಮಗಳನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ವಿ. ಪ್ರತಿ ವರ್ಷ ಆಗಿದ್ರೆ ನಾವು ಈ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ಅವಳಿಗೆ ಎಲ್ಲ ಸೀರೆ ಉಡಿಸ್ಬಿಟ್ಟು, ದೀಪಾವಳಿದು ಕರೆಮಂದು ಸೀರೆ ಉಡಿಸ್ಬಿಟ್ಟು ಅವಳಿಗೆ ಸಕ್ಕರೆ ಗೊಂಬೆ ಎಲ್ಲ ಕೈಯಾಗ ಕೊಟ್ಬಿಟ್ಟು ಅವಳಿಗೆ ಆರತಿ ಮಾಡ್ತಿದ್ವಿ. ಅವಳು ಇಲ್ಲ ಅಂತಂದೇಳಿ ಎಲ್ಲರೂ ಮಿಸ್ ಮಾಡ್ಕೊಳೋದಲ್ದೇ ಬೇಜಾರು ಮಾಡ್ಕೋತಾ ಇದ್ವಿ. ಅವಳಿದ್ರೆ ಈ ಥರ ಸೀರೆ ಉಡ್ಸು, ಆ ಥರ ಸೀರೆ ಉಡ್ಸು ಅಂತಂದು ಹೇಳಿ ಅಂತದ್ಲು ಅಂತಂದೇಳಿ. ಹಾಗೆ ಸಣ್ಣವಳಿದ್ದಾಗ ಎಲ್ಲ ಸಕ್ಕರೆ ಗೊಂಬೆ ನನಗೆ ಬೇಕು, ನಾನೇ ತಿಂತಿದ್ದೆ ಅಂತ ಎಲ್ಲ ಹೇಳ್ತಾ ಇದ್ಲು. ಅದೆಲ್ಲ ನೆನೆಸ್ಕೊಂಡು ನಾನು ದೀಪಾವಳಿಲಿ ಹೇಳ್ತಾ ಇದ್ದೆ, ಏನಪ್ಪ ಅಂತಂದ್ರೆ ಅವಳಿದ್ರೆ ದೀಪಾವಳಿ ಅಂತಂದು ಹೇಳಿ. ಹಾಗೆ ಎಲ್ಲ ಹಬ್ಬನೂ ಅವಳಿದ್ರೆ ದೀಪಾವಳಿ ಅಂತಲೇ ಅನ್ನಿಸ್ತು. ಅವಳು ಮಿಸ್ ಮಾಡಿಕೊಂಡು ನಾವು ಬೇಜಾರು ಮಾಡಿಕೊಂಡು ಹಾಗೆ ಅವಳ ಹೆಸರು ಹೇಳಿಕೊಂಡು ದೇವ್ರಿಗೇನೆ ಸಕ್ಕರೆ ಆರತಿ ಏನೆಲ್ಲ ಬೆಳಗಿ ಚೆನ್ನಾಗಿ ಹೊಂದಿಸ್ಬಿಟ್ಟು ಅದನ್ನು ದೇವ್ರಿಗೇನೆ ಬೆಳಗಿಬಿಟ್ವಿ ನಾವು. ಹಾಗೆ ಮತ್ತು ಇನ್ನೇನಪ್ಪ, ಇನ್ನೆಲ್ಲ ಪೂಜೆನೂ ಆಯಿತು, ಹಾಗೆ ಅಡುಗೆನೂ ಆಗ್ತಾಯಿತ್ತು ಒಂದೊಂದೇ. ಸರಿ ಅಂತಂದು ಹೇಳಿ ಈಗ ಆಂಟಿ ಕಾಕ, ಸಣ್ಣ ಆಂಟಿ ಕಾಕ ಎಲ್ಲ ಬಂದರು. ಒಬ್ಬೊಬ್ಬರಾಗೇ ಧೂಪ ದೀಪ ಹಾಗೆ ಲೋಬಾನ ಎಲ್ಲ ಹಾಕ್ಕೊಂಡ್ವಿ ನಾವಿಲ್ಲಿ. ಲೋಬಾನ ಎಲ್ಲ ಒಬ್ಬೊಬ್ಬರಾಗೆ ಹಾಕಿದ್ವಿ. ಬೆಂಕಿ ಎಲ್ಲ ತುಂಬ ತುಂಬ ಚೆನ್ನಾಗಿ ಮಾಡಿದ್ವಿ. ಏನೋ ಒಂದು ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಆ ಥರ ವೈಬ್ಸ್ ಬರ್ತೈತಿ ಲೋಬಾನ ಎಲ್ಲ ಹಾಕಿದ್ರೆ. ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ಒಬ್ಬೊಬ್ಬರಾಗೆ ಹಾಕ್ಕೊಂಡು ನಮಸ್ಕಾರ ಮಾಡಿ ಆರತಿ ಮಾಡಿ ಏನೋ ಒಂದು ಸಂತೃಪ್ತಿ ಭಾವನೆ ಎಲ್ಲರಲ್ಲೂ. ನೀವೆಲ್ಲ ಗೌರಿ ಹುಣ್ಣಿಮೆ ಹಬ್ಬಗಳನ್ನೆಲ್ಲ ಹೇಗೆ ಮಾಡ್ತೀರಿ, ಹೇಗೆ ಆಚರಣೆ ಮಾಡ್ತೀರಿ, ಹೇಗೆ celebration ಮಾಡ್ತೀರಿ ಅಂತಂದು ಹೇಳಿ ನನಗೂ ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ಮಾತ್ರ ನನಗೆ ಗೊತ್ತಾಗತ್ತೆ. ಮತ್ತು ಯಾವ ಫೆಸ್ಟಿವಲಲ್ಲಿ ಅಥವಾ ಯಾವುದು ಟೈಮಲ್ಲಿ ನೀವು ಹಿರಿಯರ ಹಬ್ಬ ಮಾಡ್ತೀರಿ, ಹೇಗೆಲ್ಲ ಮಾಡ್ತೀರಿ ಅಂತಂದು ಹೇಳಿ ನನಗೆ ಹೇಳ್ರಿ. ಇಷ್ಟೆಲ್ಲ ನಾವು ಪೂಜಾ ವಿಧಾನಗಳನ್ನು ಮಾಡಿದರೂ ಕೂಡ, ಅಡುಗೆ ಅಂದ್ರೂ ಅಡುಗೆ ಎಷ್ಟು ಮಾಡಿದರೂ ಕೂಡ ಇನ್ನೂ ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ ಅಂತಂದು ಹೇಳಿ ಅನ್ನಿಸ್ತಾ ಇತ್ತು. ಮತ್ತು ಮಾಡೋದು ದೊಡ್ಡದಲ್ಲ, ಅವೆಲ್ಲ ತಿಂದು ಖಾಲಿ ಮಾಡಬೇಕಲ್ಲ, ಅದೇ ಪ್ರಾಬ್ಲಮ್ಮ. ಎಷ್ಟಂತ ತಿನ್ನೋಕ್ಕಾಗತ್ತಾ ಅಂತಂದು ಹೇಳಿ ನಾವು ಕಡಿಮೆ ಕಡಿಮೆ ಐಟಮ್ಸ್ ಮಾಡಿದ್ವಿ ಅಂದ್ರೂ ಕೂಡ ಜಾಸ್ತಿ ಆಗುತ್ತೆ. ಎಡೆ ಹಚ್ಚಬೇಕಾದ್ರೆ ಎಷ್ಟು ದೊಡ್ಡ ತಟ್ಟೆ ಇಟ್ಟರು ಕೂಡ ಸಾಲಂಗಿಲ್ಲ, ಅಷ್ಟೊಂದೆಲ್ಲ ಮಾಡಿರ್ತೀವಿ. ಆದರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಹಾಗೆ ಇಲ್ಲಿ ಕಾಕಾರು ಕೂಡ ಬಂದು ಅವರು ಕೂಡ ನಮಸ್ಕಾರ ಮಾಡ್ತಾಯಿದ್ರು. ನಮ್ಮದು ದೇವ್ರ ಮನೆ ಚಿಕ್ಕದಿರೋದಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆಲ್ಲ ಸೈಡೆಲ್ಲ ಸರಿ ಆಗ್ತಾ ಇರಲಿಲ್ಲ. ಆಬ್ವಿಯಸ್ಲಿ ದೇವ್ರ ಮನೆ ಚೆನ್ನಾಗಿ ಸಣ್ಣದೇ ಇರ್ತೈತಿ, ಬಟ್ ಸೈಡ್ ವೇದಲ್ಲಿ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಿತ್ತು. ಹಾಗಾಗಿ ಬ್ಯಾಕನ್ನೇ ವಿಡಿಯೋ ಮಾಡಿದ್ದೇನೆ ಎಲ್ಲರದೂ. ನಾವೆಲ್ಲ ಚಿಕ್ಕರಿರ್ಬೇಕಾದ್ರೆ ನಮ್ಮ ತವ್ರ ಮನೇಲೇ ಚೆನ್ನಾಗಿ ಅಲ್ಲೊಂಥರ ಗೌರಿ ಹುಣ್ಣಿಮೆನೆಲ್ಲ celebration ಮಾಡ್ತಾರೆ. ಏನಪ್ಪ ಅಂದ್ರೆ ಚಿಕ್ಕರಿರ್ಬೇಕಾದ್ರೆ ಅಮ್ಮಂದಿರು ದೊಡ್ಡ ದೊಡ್ಡವ್ರು ಸೀರೆ ಉಡ್ಕೊಂಬಿಟ್ಟು, ಆ ಸೀರೆ ಉಡ್ಕೊಳಕ್ಕೂ ಬರೋಂಗಿಲ್ಲ, ಕೋಲುಂಬ್ರ ತೊಗೊಂಡ್ಬಿಟ್ಟು ಒಂದು ಪೇಪರ್ ದಂಡೆ ಹಾಕ್ಕೊಂಡು, ಕಲರ್ ಪೇಪರ್ ಕಲರ್ ಹಾಳಿದು ಅಂತಾರಲ್ಲ ಅದನ್ನೆಲ್ಲ ದಂಡೆ ಹಾಕ್ಕೊಂಡು ಹಾಗೆ ನಾವು ಕೋಲು ಒಯ್ಯಕ್ಕೆ ಹೋಗ್ತಿದ್ವಿ. ಅದೇನೋ ಹಾಡು ಹೇಳ್ಕೊಂಡು, ಒಂದೇ ಮುತ್ತು ಚೆಲ್ಲಿತ್ತವ್ವ, ಒಂದೇ ಮೆಟ್ಲು ಹತ್ತಿದ್ನವ್ವ, ಒಂದೇ ಮುತ್ತು ಚೆಲ್ಲಿತ್ತವ್ವ ಅಂತಂದೇಳಿ ಏನೇನೋ ಹಾಡು ಹೇಳ್ತಿದ್ವಿ. ಅವು ಹಾಗೆ ದೊಡ್ಡವರೆಲ್ಲ ಕಾಡಿಸ್ತಾಯಿದ್ರು, ಎಷ್ಟು ಮೆಟ್ಲದವ್ವ ಅಂತಂದು ಹೇಳಿ. ಹಾಗೆ ತುಂಬ ಚೆನ್ನಾಗಿ celebration ಮಾಡಿದ್ವಿ. ಒಂದು ಸೀರೆ ಉಡ್ಕೊಳೋದಂದರೆ ದೊಡ್ಡ ಖುಷಿ. ಅವಾಗೆಲ್ಲ ಹಳೆಯ ಸೀರೆನ ಅಥವಾ ಬ್ಯಾಡಾಗಿರೋ ಸೀರೆ ಎಲ್ಲ ಕೊಡೋರು ಅಮ್ಮಂದಿರು. ನಾವೆಲ್ಲ ಈ ಥರ celebration ಮಾಡ್ತಿದ್ವಿ. ನೀವು ಚಿಕ್ಕರಿರ್ಬೇಕಾದ್ರೆಲ್ಲ ಯಾವ ಥರ celebration ಮಾಡ್ತಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ನಾವು ಕಡಲೆಬೇಳೆ, ಉದ್ದಿನಬೇಳೆ ಅದೆಲ್ಲ ಹಾಕಿಬಿಟ್ಟು ಇದು ವಡೆ ಮಾಡಿದ್ವಿ. ಅದು ವಡೆ ಮಾಡಿ ಕರಿತಾ ಇದ್ಲು ಆಂಟಿ, ಅದನ್ನು ನಾನು ತೋರಿಸ್ತಾ ಇದ್ದೆ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ನೋಡಿರಿ, ಇಷ್ಟು ಕಡಿಮೆ ಮಾಡಿದೆ ನಾವು ಐಟಮ್ ಅಂತಂದ್ರೆ ಇಷ್ಟೊಂದು ಐಟಮ್ ಇತ್ತು. ತಟ್ಟೆ ಸಾಲ್ವಲ್ದು ನಾನು ಹೇಳ್ದಂಗೆ ಹಚ್ಚಲಿಕ್ಕೆ.
ಇದೆಲ್ಲ ಎಡೆ ಹಚ್ಕೊಂಡು ಇನ್ನೇನಪ್ಪ ಲಾಸ್ಟಿಗೆ ಎಡೆ ತೋರಿಸ್ಬಿಟ್ಟು ಕಾಯಿ ಹೊಡೆದು ಬಿಟ್ರೆ ಮುಗೀತು ನೋಡ್ರಿ. ಇನ್ನು ಇಷ್ಟೆಲ್ಲ ತೋರಿಸಿ ಪಾಪ ಹಿರಿಯರ ಹಬ್ಬ ಅಂತ ಹೇಳಿಬಿಟ್ಟು ಹಿರಿಯರ ಹೆಸರಲ್ಲಿ ನಾವು ಊಟ ಮಾಡೋದು, ಅವರು ಏನೋ ಊಟ ಮಾಡಿ ಸಂತೃಪ್ತಿಯಿಂದ ಟೇಸ್ಟ್ ನೋಡಿರ್ತಾರೆ ಅಂತಂದು ಹೇಳಿ ನಮ್ಮ ಕಲ್ಪನೆ ಕಲ್ಪನೆ ಏನಕ್ಕಂತ ನಿಜ ಇರ್ಬೋದು. ಈ ಥರ ಎಲ್ಲ celebration ಸುಮ್ಮನೆ ಮಾಡಿರಂಗಿಲ್ಲ ಎಲ್ಲರೂ. ಇದೆಲ್ಲ ಮಾಡಿಕೊಂಡು ಲಾಸ್ಟಿಗೆ ನಾವು ಕೊನೆಗೆ ಊಟ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಗೌರಿ ಹುಣ್ಣಿಮೆ celebration. ನೀವೆಲ್ಲ ಹೇಗೆ ಗೌರಿ ಹುಣ್ಣಿಮೆ celebration ಮಾಡ್ತೀರಿ, ಮಾಡ್ತಿದ್ರಿ ಅಥವಾ ಈಗ ಮಾಡ್ತೀರಾ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನೀವು ಲೈಕ್ ಮಾಡ್ತಾಯಿದ್ರೆ, ಕಮೆಂಟ್ ಮಾಡ್ತಿದ್ರೆ ನಾನು ಹಾಗೆ ಹೊಸ ಹೊಸ ವಿಡಿಯೋಗಳನ್ನು ಹಾಕೋಕ್ಕೆ ನನಗೂ ಖುಷಿ ಬರುತ್ತೆ ಮತ್ತು ಖುಷಿಯಿಂದ ನಾನು ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತೇನೆ.